ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar ಭಟ್. ಸಾಲದಿಂದ ಸಂಕೋಲೆ, ಜೀವನದ ಪತನ, ಇವೆಲ್ಲವೂ ಕಾಣ್ತಾ ಇರ್ತೇವೆ. ಯಾವುದೋ ಯೋಗಕ್ಕೋ ಭೋಗಕ್ಕೋ ಕರ್ತವ್ಯನಿಷ್ಠೆಗೋ ಸಂದಿಗ್ಧ ಪರಿಸ್ಥಿತಿಗೋ ಅಥವಾ ತೋರ್ಪಡಿಸಿಕೊಳ್ಳುವುದಕ್ಕೋ ಹಣದ ಹಿಂದೆ ಬಿದ್ದು ಹಣದ ವಿಷಯವಾಗಿ ಸಾಲ ಸೂಲ ಅಂತ ಮಾಡಿಕೊಂಡು ಕೊನೆಗೆ ಆ ಸಾಲದಂಥ ಒಂದು ವಿಷವರ್ತುಲದಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯವಾಗದೆ ಕಣ್ಣೀರು ಹಾಕ್ತಾ ಇರ್ಬೋದು. ಬಹಳಷ್ಟು ಜನ ನೋಡ್ತಾ ಇರ್ತೀವಿ, ಏನೋ ಮಾಡ್ಲಿಕ್ಕೆ ಹೋಗಿರ್ತಾರೆ, ಯಾವುದಾದ್ರೂ ಒಂದು ರೀತಿಯಲ್ಲಿ ಆ ಸಾಲದಂತಹ ಸಂಕೋಲೆಯಲ್ಲಿ ಸಿಕ್ಕಾಕೊಂಡಿರ್ತಾರೆ. ಅದರಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯವಾಗದೆ ದಿನೇಕವಾಗಿ ನರಳಾಟ. ಯಾರ ಮನೆಗೆ ಬರ್ತಾರೋ, ಯಾರೇನು ಹೇಳ್ತಾರೋ, ಎಲ್ಲಿ ಮನೆ ಮುಂದೆ ಬಂದು ಜಗಳ ಮಾಡ್ತಾರೋ, ಎಲ್ಲಿ ಅವಮಾನ ಆಗುತ್ತೋ, ಇಂಥ ಒಂದು ಸ್ಥಿತಿಯಲ್ಲಿ ಮತ್ತು ಏನೋ ಸಿಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆಯೂ ಸಾಲ ತೆಗೆಯುವಂಥದ್ದೇ ಮನಸ್ಥಿತಿ. ಆ ಲೋನು, ಈ ಲೋನು, ಆ ಸಂಘದ್ದು ಈ ಸಂಘದ್ದು ಅಂಥೇಳಿ ಈ ಹೆಣ್ಮಕ್ಳು ಬಹಳಷ್ಟು ಇಂಥ ಒಂದು ಸಾಲವನ್ನು ತೆಗೆದುಕೊಂಡು ಬಿಡ್ತಾರೆ. ವಾರಕ್ಕೆ 1,000 ಕಟ್ಟೋದು, 2,000 ಕಟ್ಟೋದು, ಮೊದಲೆಲ್ಲ ಚಂದನೇ ಇರ್ತದೆ. ಆಮೇಲೆ ಆ 1,000 ರೂಪಾಯಿ ಸಿಗದೇ ಇದ್ದಾಗ ಇನ್ನೊಬ್ಬರ ಹತ್ರ ಇನ್ನೊಂದು 5,000 ರೂಪಾಯಿ ತೊಗೊಂಡು ಅವರು ಕಟ್ಟಿ ಇವರು ಕಟ್ಟಿ ಈ ಸಾಲ ಅನ್ನೋದು ದೊಡ್ಡದಾಗಿ ತಲೆ ಮೇಲೆ ಭಾರ ಹಾಕ್ಕೊಂಡು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ, ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲೇ ಕಾಲ ಕಳೀತಾ ಇರ್ತಾರೆ. ಎಷ್ಟೇ ದುಡಿದ್ರು ಎಷ್ಟೇ ಮಾಡಿದ್ರು ಬಡ್ಡಿ ಕಟ್ಟಿ ಕಟ್ಟಿ ಜೀವನ ಪೂರ್ತಿ ನರಕಮಯವಾದಂಥ ವಾತಾವರಣ ಆಗಿರುತ್ತೆ. ಸಾಲ ಮಾತ್ರ ತೀರೋದಿಲ್ಲ. ಮನೆಯಲ್ಲಿ ನೆಮ್ಮದಿಯಾಗಿ ಒಂದೆರಡು ಹೊತ್ತು ಊಟ ಮಾಡಲಿಕ್ಕೂ ಸಹ ಆಗಲ್ಲ. ಯಾಕಂದರೆ ನಾಳೆ ಇನ್ನೊಬ್ರಿಗೆ ಬಡ್ಡಿ ಕಟ್ಟಬೇಕು. ಇಂತಹ ಒಂದು ಸ್ಥಿತಿ ಗತಿಗಳು ಮನುಷ್ಯನನ್ನು ಹೈರಾಣ ಮಾಡುತ್ತೆ, ದಿಕ್ಕಾಪಾಲನನ್ನಾಗಿ ಮಾಡುತ್ತೆ. ನೋಡ್ಲಿಕ್ಕೆ ಏನೂ ಆಗದೇ ಇರೋ ರೀತಿಯಲ್ಲಿ ಇರ್ತಾರೆ. ಬಿಳಿ ಬಟ್ಟೆ ಹಾಕ್ಕೊಂಡು, ಒಳ್ಳೆ ಮೈ ಎಲ್ಲೆಲ್ಲ ಒಡವೆ ಹಾಕ್ಕೊಂಡು, ಏನು ದುಡ್ಡು ಕಾಸಲ್ಲಿ ಭಾಳ ಚೆನ್ನಾಗಿದ್ದಾರೆ ಅನ್ಬೇಕು. ಆದರೆ ಒಳಗಡೆ ಸಾಲದಂಥ ಕೂಪದಲ್ಲಿ ಬಿದ್ದಿರ್ತಾರೆ. ಹೇಳಿಕೊಂಡ್ರೆ ಇನ್ನೊಂದು ಕಡೆ ಸಾಲ ಸಿಗಲ್ಲ, ಅಥವಾ ಗೊತ್ತಾದರೆ ಎಲ್ಲರೂ ಸೇರಿ ಕೊಟ್ಟಿರೋರೆಲ್ಲ ವಾಪಸ್ ಹಿಂದೆ ಬಿದ್ದುಬಿಡ್ತಾರೆ. ಇಂಥ ಪರಿಸ್ಥಿತಿ. ಸಾಲವನ್ನು ತೀರಿಸಲಿಕ್ಕೆ ಮತ್ತೊಂದು ಸಾಲ, ಆ ಸಾಲಕ್ಕೆ ಇನ್ನೊಂದು ಸಾಲ, ಇದೇ ರೀತಿಯಲ್ಲಿ ಬೆಳ್ಕೊಂಡು ಹೋಗ್ತಾ ಇರುತ್ತೆ. ಆದರೆ ಸಾಲವನ್ನು ತೀರಿಸಲಿಕ್ಕೆ ದುಡಿಮೆ ಅನ್ನೋದು ತಾವು ಮರೆತಿರ್ತಾರೆ. ಏನಾದರೂ ಮಾಡಿ ವ್ಯವಹಾರನೋ, ಬಿಸ್ನೆಸ್ಸು, ಕೆಲಸ ಕಾರ್ಯ, ಒಟ್ಟಾರೆಯಾದರೂ ಮುಖೇನವಾಗಿ ಆ ಸಾಲವನ್ನು ತೀರಿಸ್ಬೇಕೆಂಬತಕ್ಕಂಥ ಒಂದು ಮನಸ್ಥಿತಿ ಇಟ್ಕೊಂಡು ತಾವು ಮುಂದೆ ಹೋಗ್ಬೇಕು. ಸ್ವಲ್ಪ ಯೋಚನೆ ಮಾಡಿ, ಪ್ರಯತ್ನ ಮಾಡಿ.
ಏನು ಮಾಡಿದ್ರೆ ಏನು ಸರಿ ತಪ್ಪು ಅನ್ನೋದನ್ನ ಖಂಡಿತ ಹೌದು, ನಿಮ್ಮ ಮನಸ್ಥಿತಿಯಲ್ಲಿ ಬರೀ ಯೋಚನೆ ಮಾಡೋದಕ್ಕೂ ಆಗೋದಿಲ್ಲ. ಆ ಒಂದು ಪರಿಸ್ಥಿತಿಯಲ್ಲಿ ತಾವು ಜೀವನ ಮಾಡ್ತಾ ಇರ್ತೀರ. ಯಾಕಂದರೆ ಅವ್ನು ಕೇಳ್ತಾನೆ ಇವ್ನು ಕೇಳ್ತಾನೆ, ನಿಮ್ಗೆ ಅದೇ ಭಯದಲ್ಲೇ ಇರ್ತೀರ. ಸ್ವಲ್ಪ ನಿರ್ಲಿಪ್ತವಾಗಿ ಯೋಚನೆ ಮಾಡಿ, ಇದಕ್ಕೊಂದು ಪರಿಹಾರ ಏನು, ಇದಕ್ಕೊಂದು ಅಂತಿಮ ಏನು, ಈ ಸಾಲದಂತಹ ಪೀಡನೆಯಿಂದ ಹೊರಗಡೆ ಬರಲಿಕ್ಕೆ ಏನೆಲ್ಲ ಮಾಡ್ಬೋದು, ಯಾವ ಪ್ರಯತ್ನ ಮಾಡ್ಬೋದು, ಇದ್ರ ಬಗ್ಗೆ ತಾವು ಯೋಚನೆ ಮಾಡಬೇಕು. ಆದರೆ ತಾವು ಯೋಚನೆ ಮಾಡೋದಿಲ್ಲ, ಆದರೂ ಕೂಡ ಸಾಲಕ್ಕೆ ಸಾಲ ಅಂತಲೇ ಹೋಗ್ತಾ ಇರ್ತೀರ. ಕೆಲವೊಮ್ಮೆ ಬಿಡಿ, ಬಡ್ಡಿ ಆಸೆಗೋಸ್ಕರ ಸಾಲ ಕೊಟ್ಟು 10 ರೂಪಾಯಿ 5 ರೂಪಾಯಿ ಜೀವ ತಿಂತಾ ಇರ್ತಾರೆ. ಅಂಥವ್ರಿಗೆಲ್ಲ ತಾವು ಏನು ಮಾಡ್ತೀರಿ ಮಾಡಿ, ಕಾನೂನು ರೀತಿಯಾದಂಥ ಕ್ರಮ ತೆಗೆದುಕೊಂಡ್ರೂ ತಪ್ಪಿಲ್ಲ, ಒಳ್ಳೆಯದೇ ಅದು. ಆದರೆ ಈ ಸಾಲದಂತಹ ಸಂಕೋಲೆಗಳು ನಿಮ್ಮನ್ನು ಹೈರಾಣ ಮಾಡ್ತಾಯಿದ್ರೆ, ಗಂಡನ ಗೊತ್ತಿಲ್ಲದೆ ಹೆಂಡತಿ ಯಾರಿಗೋ ಒಂದು 5 ಲಕ್ಷ ತವ್ರ ಮನೇಲಿ ಕೊಡಿಸಿರ್ತಾರೆ, ಅವ್ರ ಅಣ್ಣ ತಮ್ಮಂದ್ರಿಗೆ ಕೊಡಿಸಿರ್ತಾರೆ, ಅಥವಾ ಸ್ನೇಹಿತರಿಗೆ ಕೊಡಿಸಿರ್ತಾರೆ. ಈಗ ಅವರು ದುಡ್ಡು ಕೊಡಲ್ಲ, ಈ ಕಡೆ ಗಂಡನಿಗೂ ಹೇಳಂಗಿಲ್ಲ, ಈ ಸಾಲಗಾರರು ನಿಮ್ಮನ್ನು ಬಿಡಲ್ಲ, 5 ಲಕ್ಷಕ್ಕೆ 10 ಲಕ್ಷ ಮಾಡಿರ್ತಾರೆ. ಪರಿಸ್ಥಿತಿ ಹೀಗೆ ಆದರೆ ಹೇಗೆ ಜೀವನ ಅನ್ನೋದು ಹೇಗೆ ಸಾಗುತ್ತೆ? ಯಾರಿಗೂ ಹೇಳ್ಕೊಳ್ಳದೆ ಇರುವಂಥ ಪರಿಸ್ಥಿತಿಯಲ್ಲಿ ಯಾರ ಮುಂದೆ ತಾವು ಹೋಗಿ ಹೇಳ್ಕೋಬೇಕು? 4 ಗೋಡೆಯಲ್ಲಿ ಅರ್ತನಾದ ಆಗುತ್ತೆ ಅಥವಾ ಕಣ್ಣೀರನ್ನೇ ತರಿಸುತ್ತೆ, ಭಯ ಭೀತಿಯನ್ನು ಉದ್ಭವ ಮಾಡುತ್ತೆ. ಯಾಕಂದರೆ ಇಂಥ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥವ್ರನ್ನ ಬಹಳಷ್ಟು ಜನ ನೋಡಿದ್ದೀವಿ ನಾವು. ಈ ಸಾಲದಂತಹ ಪೀಡನೆ, ಮಾನಸಿಕವಾದಂತಹ ವ್ಯವಸ್ಥೆ, ಸ್ಥಿತಿ ಇವೆಲ್ಲವೂ ಕೂಡ ತಿಳ್ಕೊಂಡಿದ್ದೀವಿ. ಹಾಗಾಗಿ ಇದರ ಬಗ್ಗೆ ಯೋಚನೆ ಮಾಡಬೇಕು. ನೋಡಿ, ಸಾಲವನ್ನು ತೀರಿಸಲಿಕ್ಕೆ ನಾನು ಒಂದು ಸರಳ ತಂತ್ರವನ್ನು ಹೇಳ್ತಾ ಇದ್ದೀನಿ. ಈ ತಂತ್ರದ ಉಪಾಯ ಏನಂತಂದರೆ, ನಿಮ್ಮಲ್ಲಿ ಒಂದು ಆತ್ಮಶಕ್ತಿ ಅನ್ನೋದನ್ನ ವೃದ್ಧಿ ಮಾಡುತ್ತೆ. ನಿಮ್ಮ ವ್ಯಾವಹಾರಿಕವಾದಂತಹ ನಡೆಯನ್ನು ಇದು ಸ್ಪಷ್ಟಪಡಿಸುತ್ತೆ. ಹಾಗೆ ಈ ಒಂದು ಆಚರಣೆಯಿಂದ ನಿಮ್ಮಲ್ಲಿ ಒಂದು ಪ್ರಭೆ, ಕಳೆ, ಇವರೆಲ್ಲೂ ಹೋಗಲ್ಲ ಕೊಡ್ತಾರೆ ಅಂತಕ್ಕಂಥ ಮನಸ್ಥಿತಿಯಿಂದ ಸಾಲ ಕೊಟ್ಟಿರೋರು ಸುಮ್ಮನಾಗ್ತಾರೆ. ಹಾಗೆ ಆದಷ್ಟು ಬೇಗ ಸಾಲನೂ ತೀರುತ್ತೆ. ಹಾಗಾಗಿ ಈ ತಂತ್ರವನ್ನು ತಿಳಿಸ್ತಾ ಇದ್ದೀನಿ. ನೋಡಿ, ಶುಕ್ರವಾರ ದಿವಸ ಇದನ್ನು ತಾವು ಮಾಡಿ ಈ ದೀಪವನ್ನು ಬೆಳಗಿಸುವಂಥ ಕೆಲಸ. ಒಂದು ತೆಂಗಿನಕಾಯನ್ನು ತೆಗೆದುಕೊಂಡು ಹೊಡೀರಿ, 2 ಹೋಳಾಗುತ್ತೆ. ಸಮ ಪ್ರಮಾಣದ 2 ಹೋಳನ್ನು ತೆಗೆದುಕೊಳ್ಳಿ. ಒಂದು ಆಚೀಚೆ ಆದರೂ ಪರವಾಗಿಲ್ಲ, ಏನು ತೊಂದರೆ ಇಲ್ಲ. 2 ಹೋಳು ಮಾಡಿಕೊಳ್ಳಿ, ತೆಂಗಿನಕಾಯಿ ಹೊಡೆದು ಅದರಲ್ಲಿರೋ ನೀರೆಲ್ಲ ತೆಗೆದಾಕಿ ಬರೀ ತೆಂಗಿನಕಾಯಿ ಇಟ್ಟಿರಿ. ಆ ಎರಡೂ ಹೋಳಿನಲ್ಲೂ ಕೂಡ ಮಲ್ಲಿಗೆ ಎಣ್ಣೆಯನ್ನು ಹಾಕಿ, ಜಾಸ್ಮಿನ್ ಆಯಿಲ್ ಅಥವಾ ಮಲ್ಲಿಗೆ ಎಣ್ಣೆ. ನೀವು ಗ್ರಂಥಿಗೆ ಅಂಗಡಿ, ಪೂಜಾ ಅಂಗಡಿಗೆ ಹೋಗಿ ಕೇಳಿ ಸಿಗುತ್ತೆ. ಈ ಅಂಗಡಿಗಳಲ್ಲೂ ಕೂಡ ಬಂದಿದ್ದಾವೆ. ಈಗ ಈ ಮಲ್ಲಿಗೆ ಎಣ್ಣೆ ಅಂದರೆ ಕೇಳಿದ್ರೆ ಕೊಡ್ತಾರೆ. ಅಥವಾ ಮಲ್ಲಿಗೆ ಎಣ್ಣೆ ಸಿಕ್ಕಿಲ್ಲ ಅಂದರೆ ಕೊಬ್ಬರಿ ಎಣ್ಣೆ ತೆಗೆದುಕೊಂಡು ಅದರಲ್ಲೇ ಒಂದಷ್ಟು ಮಲ್ಲಿಗೆಯನ್ನು ಹಾಕಿಬಿಡಿ. ಮಲ್ಲಿಗೆ ಎಣ್ಣೆ ಹಾಕಲಿ, ಅದೇ ತೊಂದರೆ ಇಲ್ಲ, ಏನು ಯೋಚನೆ ಮಾಡೋದು. ಮಲ್ಲಿಗೆ ಬೇಕು, ಅದಕ್ಕೋಸ್ಕರ ಹಾಕಿ. 5 ಥರದ ಬಣ್ಣದ ದಾರಗಳನ್ನು ತೆಗೆದುಕೊಳ್ಳಿ. ಕೇಸರಿ, ಬಿಳಿ, ಕಪ್ಪು, ಈ ಕೆಂಪು, ಹಸಿರು, ಯಾವುದಾದ್ರೂ ಇರಲಿ. 5 ಥರದ ಬಣ್ಣದ ನೂಲು ದಾರವನ್ನು ತೆಗೆದುಕೊಂಡು ತಾವು ಅದನ್ನು ಬತ್ತಿಯಾಗಿ ಮಾಡ್ಕೋಬೇಕು. ಈ ದಾರವನ್ನು ಬತ್ತಿಯಾಗಿ ಮಾಡಿಕೊಂಡು ಅದರ ಮುಖೇನವಾಗಿ ದೀಪವನ್ನು ಬೆಳಗಿಸುವಂಥ ಒಂದು ವ್ಯವಸ್ಥೆ. ಇದರಲ್ಲಿ ಒಂದು 5 ಲವಂಗ, ಒಂದು 5 ಏಲಕ್ಕಿ, ಸ್ವಲ್ಪ ಮಲ್ಲಿಗೆ ಹೂವನ್ನು ಕೂಡ ಹಾಕಿ. ಹೀಗೆ ನೀವು ಶುಕ್ರವಾರದ ದಿವಸದಂದು ಮಹಾಲಕ್ಷ್ಮಿಯ ಮುಂದೆ ಈ ದೀಪವನ್ನು ಬೆಳಗಿ. ಅಂದರೆ ಮಹಾಲಕ್ಷ್ಮಿ ಮೂರ್ತಿ ಇರ್ಬೋದು ಮನೆಯಲ್ಲಿ, ಅಥವಾ ಚಿತ್ರಪಟ ಇರ್ಬೋದು, ಅಥವಾ ಬೆಳಗ್ಗೆ ಸಂಜೆಯ ಸಮಯದಲ್ಲಿ ಬೆಳಗ್ಗೆ ಖಂಡಿತವಾಗಿ ಶುಭ ಆಗುತ್ತೆ. ಆ ದೈವ ಕೃಪೆ ಆಗುತ್ತೆ. ಸಾಲದ ವಿಷವರ್ತುಲದಿಂದ ಹೊರಗಡೆ ಬರ್ತೀರ, ಸಾಲದಂತಹ ಸಂಕಟಗಳಿಂದ ತಾವು ಪಾರಾಗ್ತೀರ, ಸಾಲ ವಿಮೋಚನೆ ಆಗ್ಲಿಕ್ಕೆ ಬೇಕಾದಂತಹ ಮಾರ್ಗಗಳು ಸಿಗುತ್ತೆ, ಸಾಲದಿಂದ ತಾವು ನಿರ್ಮುಕ್ತರಾಗ್ತೀರಾ. ಏನು ಯೋಚನೆ ಮಾಡೋದು ಬೇಡ. ಈ ಒಂದು ಪರಿಹಾರವನ್ನು ಮಾಡಿ, ಭಕ್ತಿಯಿಂದ ಮಾಡಿ, ಖಂಡಿತ ನಿಮ್ಗೆ ಇದರಿಂದ ಪರಿಹಾರ ಸಿಕ್ಕೇ ಸಿಗುತ್ತೆ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್, ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇರೋರು ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ, ತಾವು ಮುಕ್ತ ಸಮಾಲೋಚನೆ ಮಾಡಿ. ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.